ತರಗತಿ ಸಮಾಜ ವಿಜ್ಞಾನ ಸಮಾಜಶಾಸ್ತ್ರ ಅಂತಕ್ಕಂಥ ಒಂದು ವಿಭಾಗದಲ್ಲಿ ಬರ್ತಕ್ಕಂಥ ಅಧ್ಯಾಯ 9 ಕುಟುಂಬ. ಸೊ ಈ ಕುಟುಂಬದ ಅಭ್ಯಾಸ ಉತ್ತರಗಳನ್ನು ಈ ಒಂದು ವಿಡಿಯೋ ಸರಣಿಯಲ್ಲಿ ನೋಡೋಣ. ಅಭ್ಯಾಸಗಳು. ಮುಖ್ಯ ಪ್ರಶ್ನೆ 1, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ ಅಂತಕ್ಕಂಥದ್ದಿದೆ. ಸೊ ಮೊದಲೇ ಪ್ರಶ್ನೆ ಏನಂತಂದ್ರೆ, ಸಮಾಜದ ಜೀವಕೋಶ ಡ್ಯಾಶ್ ಆಗಿದೆ. ಸೊ ಇಲ್ಲಿ ಏನಾಗಿದೆ ಅಂತಂದ್ರೆ, ಕುಟುಂಬ ಅಂತಕ್ಕಂಥದ್ದು ಸಮಾಜದ ಮುಖ್ಯವಾಗಿರ್ತಕ್ಕಂಥ ಜೀವಕೋಶ ಆಗಿರ್ತಕ್ಕಂಥದ್ದು. ಎರಡನೇ ಪ್ರಶ್ನೆ ಏನಂತಂದ್ರೆ, ತಂದೆಯೇ ಕುಟುಂಬದ ಒಡೆಯನಾದರೆ ಆ ಕುಟುಂಬವನ್ನು ಡ್ಯಾಶ್ ಎನ್ನುತ್ತಾರೆ. ಸೊ ಇಲ್ಲಿ ಏನಂತೇಳಿ ಕರೀತಾರೆ ಅಂತಂದ್ರೆ ಪಿತೃಪ್ರಧಾನ ಕುಟುಂಬ ಅಂತೇಳಿ ಕರೀತಾರೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಕೇರಳದ ಮಲಬಾರ್ನ ನಾಯರ್ಗಳಲ್ಲಿ ಡ್ಯಾಶ್ ಕುಟುಂಬ ಕಂಡುಬರುತ್ತದೆ. ಸೊ ಇಲ್ಲಿ ಯಾವ ಕುಟುಂಬ ಕಂಡುಬರುತ್ತದೆ ಅಂದ್ರೆ ಮಾತೃಪ್ರಧಾನ ಕುಟುಂಬ ಅಂತಕ್ಕಂಥದ್ದು ಇಲ್ಲಿ ಕಂಡುಬರುತ್ತದೆ. ಎಲ್ಲಿ? ಕೇರಳದ ಮಲಬಾರ್ನ ನಾಯರ್ಗಳಲ್ಲಿ. ನೆಕ್ಸ್ಟು ಮುಖ್ಯ ಪ್ರಶ್ನೆ 2, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತಕ್ಕಂಥದ್ದಿದೆ. ನಾಲ್ಕನೇ ಪ್ರಶ್ನೆ, ಕುಟುಂಬವು ಸಮಾಜದ ಘಟಕ ಹೇಗೆ? ಸೊ ಇಲ್ಲಿ ನೋಡೋದಾದ್ರೆ ಕುಟುಂಬ ಸಮಾಜದ ಘಟಕ ಹೇಗೆ ಅಂತೇಳಿ ನಾವು ನೋಡೋದಾದ್ರೆ, ಸಮಾಜದ ರಾಜಕೀಯ, ಆರ್ಥಿಕ, ಶೈಕ್ಷಣಿಕ ಮತ್ತು ಯಾವುದೇ ಸಾಮಾಜಿಕ ಸಂಸ್ಥೆಗಳ ಚಟುವಟಿಕೆಗಳು ಪ್ರಾರಂಭವಾಗುವುದು ಎಲ್ಲಿಂದ ಅಂತಂದ್ರೆ ಕುಟುಂಬದಿಂದಲೇ ಅಂತೇಳಿ ನಾವು ನೋಡ್ಬೋದು. ಹಾಗಾಗಿ ಈ ಕುಟುಂಬ ಅಂತಕ್ಕಂಥದ್ದು ಏನಂತಂದ್ರೆ ಸಮಾಜದ ಒಂದು ಘಟಕ ಅಂತೇಳಿ ನೋಡ್ಬೋದು. ನೆಕ್ಸ್ಟ್ ಐದನೇ ಪ್ರಶ್ನೆ, ಕುಟುಂಬದ ಪ್ರಕಾರಗಳನ್ನು ತಿಳಿಸಿ. ಸೊ ಇಲ್ಲಿ ಕುಟುಂಬದ ಪ್ರಕಾರಗಳನ್ನು ಏನು ಮಾಡ್ತೀವಿ ಅಂತಂದ್ರೆ ಪ್ರಮುಖವಾಗಿ ಮೂರು ವಿಷಯಗಳ ಒಂದು ಆಧಾರದ ಮೇಲೆ ಏನು ಮಾಡ್ತೀವಿ ಅಂತಂದ್ರೆ ವಿಭಾಗವನ್ನು ಮಾಡ್ತೀವಿ. ಅದರಲ್ಲಿ ಮೊದಲೇದು ಯಾವುದು ಅಂತಂದ್ರೆ ಅಧಿಕಾರದ ಆಧಾರದ ಮೇಲೆ ಕುಟುಂಬಗಳ ಒಂದು ವಿಧಗಳು. ಸೊ ಇಲ್ಲಿ ನೋಡೋದಾದ್ರೆ ಇದರಲ್ಲಿ ಬರ್ತಕ್ಕಂಥವುಗಳು ಎರಡು ಬರ್ತವೆ. ಅವು ಯಾವತ್ತಂದರೆ ಒಂದು ಮಾತೃಪ್ರಧಾನ ಕುಟುಂಬ, ಇನ್ನೊಂದು ಪಿತೃಪ್ರಧಾನ ಕುಟುಂಬ ಅಂತೇಳಿ. ನೆಕ್ಸ್ಟು ವಿವಾಹದ ಒಂದು ಆಧಾರದ ಮೇಲೆ ಇರ್ತಕ್ಕಂಥ ಕುಟುಂಬಗಳು. ಸೊ ಇಲ್ಲಿ ನೋಡೋದಾದ್ರೆ ಏನಂತಂದ್ರೆ ಏಕಪತ್ನಿತ್ವ ಅಂತ ಕುಟುಂಬ, ಬಹುಪತ್ನಿತ್ವ ಕುಟುಂಬ, ಆಮೇಲೆ ಬಹುಪತಿತ್ವ ಕುಟುಂಬ ಅಂತೇಳಿ ಮುಖ್ಯವಾಗಿ ಮೂರು ಕುಟುಂಬದ ವಿಧಗಳನ್ನು ನೋಡ್ತೀವಿ. ನೆಕ್ಸ್ಟು ಗಾತ್ರದ ಆಧಾರದ ಮೇಲೆ ಇರ್ತಕ್ಕಂಥ ಕುಟುಂಬದ ವಿಧಗಳು ಯಾವತ್ತಂದ್ರೆ ಒಂದನೇದು ಕೇಂದ್ರ ಕುಟುಂಬ ಅಥವಾ ವಿಭಕ್ತ ಕುಟುಂಬ ಅಂತೇಳಿ ಕರಿತೀವಿ. ಎರಡನೇದು ಯಾವುದಂದ್ರೆ ಅವಿಭಕ್ತ ಕುಟುಂಬ ಅಂತೇಳಿ. ಇಲ್ಲಿ ಎರಡು ಗಾತ್ರದ ಆಧಾರದ ಮೇಲೆ ಇರ್ತಕ್ಕಂಥ ಕುಟುಂಬಗಳು. ಇವಿಷ್ಟು ಏನಂತಂದ್ರೆ ಕುಟುಂಬದ ಪ್ರಕಾರಗಳಂತೇಳಿ ನೋಡ್ತೀವಿ. ನೆಕ್ಸ್ಟು ಅವಿಭಕ್ತ ಕುಟುಂಬ ಎಂದರೇನು? ಸೊ ಇಲ್ಲಿ ನೋಡೋದಾದ್ರೆ ಪತಿ, ಪತ್ನಿ, ಅವರ ಮಕ್ಕಳು, ಮೊಮ್ಮಕ್ಕಳು ಮತ್ತು ಮರಿ ಮೊಮ್ಮಕ್ಕಳು, ಹೀಗೆ ಆ ಎರಡಕ್ಕಿಂತಲೂ ಹೆಚ್ಚು ತಲೆಮಾರಿನ ಒಂದು ಜನರಿರ್ತಕ್ಕಂಥ ಕುಟುಂಬಕ್ಕೆ ಅಂತೇಳಿ ಕರಿತೀವಿ ಅಂತಂದರೆ ಅವಿಭಕ್ತ ಕುಟುಂಬ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಕೇಂದ್ರ ಕುಟುಂಬ ಎಂದರೇನು? ಸೊ ಇಲ್ಲಿ ಕೇಂದ್ರ ಕುಟುಂಬ ಎಂದರೆ ತಂದೆ, ತಾಯಿ ಮತ್ತು ಅವರ ಅವಿವಾಹಿತ ಮಕ್ಕಳಿರುವ ಕುಟುಂಬವನ್ನು ಏನಂತೇಳಿ ಕರಿತೀವಿ ಅಂತಂದ್ರೆ ಕೇಂದ್ರ ಕುಟುಂಬ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಕುಟುಂಬದ ಲಕ್ಷಣಗಳೇನು? ಸೊ ಇಲ್ಲಿ ಕುಟುಂಬದ ಲಕ್ಷಣಗಳನ್ನು ಇಲ್ಲಿ ನೀಡಿದ್ದೀನಿ ನೋಡಿ. ಕುಟುಂಬ ಅಂತಕ್ಕಂಥದ್ದು ಏನಂತಂದ್ರೆ ಸಾರ್ವತ್ರಿಕವಾಗಿರ್ತಕ್ಕಂಥದ್ದು. ಆಮೇಲೆ ಸಾಮಾಜಿಕ ಒಂದು ವ್ಯವಸ್ಥೆಯನ್ನು ಹೊಂದಿರ್ತದೆ, ಸಾಮಾಜಿಕ ಹೊಣೆಗಾರಿಕೆ, ಸಂಪ್ರದಾಯಗಳ ಒಂದು ನಿಯಂತ್ರಣ, ನೈತಿಕ ನಿಯಮಗಳ ನಿಯಂತ್ರಣ, ಆಮೇಲೆ ವರ್ತನೆಗಳ ನಿಯಂತ್ರಣ. ಸೊ ನೆಕ್ಸ್ಟ್ ಏನಂತಂದ್ರೆ ಸರ್ವವ್ಯಾಪಿಯಾಗಿರ್ತಕ್ಕಂಥದ್ದು, ಆಮೇಲೆ ಶಾಶ್ವತವಾಗಿರ್ತಕ್ಕಂಥ ಘಟಕ. ಸೊ ಇವಿಷ್ಟು ಏನಂತಂದ್ರೆ ನಾವಿಲ್ಲಿ ಲಕ್ಷಣಗಳನ್ನಾಗಿ ನೋಡಬಹುದು. ನೆಕ್ಸ್ಟು 9ನೇ ಪ್ರಶ್ನೆ, ವ್ಯಕ್ತಿಯ ಸಾಮಾಜಿಕ ಬೆಳವಣಿಗೆಯ ಹಂತಗಳಲ್ಲಿ ಬಾಲ್ಯ ಮತ್ತು ಯೌವನದ ಪಾತ್ರವನ್ನು ಬರೆಯಿರಿ. ಸೊ ಇಲ್ಲಿ ನೋಡೋದಾದ್ರೆ ಮಗು ಏನಂತಂದ್ರೆ ಮಾತೃಭಾಷೆಯನ್ನು ಏನು ಮಾಡ್ತದೆ ಅಂದರೆ ಇಲ್ಲಿ ಕಲಿತದ. ಆಮೇಲೆ ಮಗು ಸಾಮಾಜಿಕ ವಿಚಾರಗಳನ್ನು ಕೂಡ ಏನು ಮಾಡ್ತದೆ ಅಂದರೆ ಇಲ್ಲಿ ತಿಳಿದುಕೊಳ್ತದೆ. ನೆಕ್ಸ್ಟು ಮಗು ಸಾಮಾಜಿಕ ಒಂದು ಪರಿಸರದಲ್ಲಿನ ಗುಣಲಕ್ಷಣಗಳನ್ನು ಕೂಡ ಏನು ಮಾಡ್ತದೆ ಅಂದರೆ ಇಲ್ಲಿ ಮಗು ಬೆಳೆಸ್ಕೊಳ್ತದೆ. ಇನ್ನು ಸಮವಯಸ್ಕಿನ ಒಂದು ಮಕ್ಕಳೊಂದಿಗೆ ಏನಂತಂದ್ರೆ ಸ್ನೇಹ ಸಂಬಂಧವನ್ನು ಕೂಡ ಇಲ್ಲಿ ಬೆಳೆಸ್ಕೊಳ್ತದೆ ಅಂತಕ್ಕಂಥದ್ದು. ಸೊ ಮುಖ್ಯವಾಗಿರ್ತಕ್ಕಂಥದ್ದು ಏನಂತಂದ್ರೆ ಮುಂದಾಳತ್ವದ ಒಂದು ಗುಣಗಳನ್ನು ಕೂಡ ಇಲ್ಲಿ ರೂಢಿಸಿಕೊಳ್ತದೆ. ಆಮೇಲೆ ಸಾಮಾಜಿಕ ಸಂಬಂಧ ಅಂತಕ್ಕಂಥದ್ದು ಏನಾಗ್ತದೆ ಅಂದರೆ ಈ ರೀತಿಯಾಗಿ ಇಲ್ಲಿ ರೂಪುಗೊಳ್ತದೆ ಅಂತಕ್ಕಂಥದ್ದು ನೋಡ್ಬೋದು. ನೆಕ್ಸ್ಟ್ 10ನೇ ಪ್ರಶ್ನೆ ಏನಂತಂದ್ರೆ ಅವಿಭಕ್ತ ಕುಟುಂಬದ ಲಕ್ಷಣಗಳನ್ನು ವಿವರಿಸಿ ಅಂತಕ್ಕಂಥದ್ದಿದೆ. ಸೊ ಅವಿಭಕ್ತ ಕುಟುಂಬದ ಲಕ್ಷಣಗಳು ಯಾವತ್ತಂದ್ರೆ ಮೊದಲೇದಾಗಿ ದೊಡ್ಡ ಗಾತ್ರ ಇರ್ತದೆ, ಆಮೇಲೆ ಆಸ್ತಿ ಅಂತಕ್ಕಂಥದ್ದು ಇರ್ತದೆ, ವಾಸಸ್ಥಳ ದೊಡ್ಡದಾಗಿರ್ತದೆ, ಅಡುಗೆ ಮನೆ ಒಂದೇ ಆಗಿರ್ತದೆ, ಸೊ ಧರ್ಮ ಕೂಡ ಒಂದೇ ಆಗಿರ್ತದೆ. ಆಮೇಲೆ ಈ ಒಂದು ಕುಟುಂಬದ ಲಕ್ಷಣ ಏನಂತಂದ್ರೆ ಸ್ವಯಂ ಪರಿಪೂರ್ಣತೆ ಅಂತಕ್ಕಂಥದ್ದು ಇಲ್ಲಿ ನಾವು ನೋಡ್ಬೋದು. ನೆಕ್ಸ್ಟು ಅಧಿಕಾರದ ಒಂದು ಸಂರಚನೆ ಅಂತಕ್ಕಂಥದ್ದು ಕೂಡ ಇಲ್ಲಿ ನಾವು ನೋಡ್ತೀವಿ. ಇವಿಷ್ಟು ಏನಂತಂದ್ರೆ ಅವಿಭಕ್ತ ಕುಟುಂಬದ ಲಕ್ಷಣಗಳಂತೇಳಿ ನೋಡ್ತೀವಿ. ನೆಕ್ಸ್ಟ್ 11ನೇ ಪ್ರಶ್ನೆ ಏನಿದೆ ಅಂತಂದ್ರೆ ವಿಭಕ್ತ ಕುಟುಂಬಗಳು ದಿನೇ ದಿನೇ ಹೆಚ್ಚಾಗಲು ಕಾರಣಗಳೇನು? ಸೊ ಇಲ್ಲಿ ಯಾಕೆ ಈ ಒಂದು ಕುಟುಂಬಗಳು ಹೆಚ್ಚಾಗ್ತಾ ಇವೆ ಅಂತಂದಾಗ, ಸೊ ಮೊದಲೇದಾಗಿ ಏನಂತಂದ್ರೆ ವೈಯಕ್ತಿಕ ಸುಖ ಅಂತಕ್ಕಂಥದ್ದು ಇಲ್ಲಿ ಕಂಡು ಬರ್ತದೆ. ಆಮೇಲೆ ಸ್ವಯಂ ತೃಪ್ತಿ ಅಂತಕ್ಕಂಥದ್ದು ಕೂಡ ಕಂಡು ಬರ್ತದೆ. ಆಮೇಲೆ ಆಸ್ತಿ ಮೇಲೆ ಹಕ್ಕಿರ್ತದೆ, ಅದಕ್ಕಾಗಿ ವಿಭಕ್ತ ಕುಟುಂಬಗಳೇನಂತಂದ್ರೆ ಇಲ್ಲಿ ಜಾಸ್ತಿ ಆಗ್ತಾ ಇದ್ದಾವೆ. ಇನ್ನು ಬದಲಾದ ಒಂದು ಸಾಮಾಜಿಕ ಮೌಲ್ಯಗಳು ಆಗಿರ್ಬೋದು, ವಿಜ್ಞಾನ ಮತ್ತು ತಂತ್ರಜ್ಞಾನದ ಒಂದು ಅಭಿವೃದ್ಧಿಯಿಂದ ಏನಾಗ್ತಾ ಇದೆ ಅಂತಂದ್ರೆ ವಿಭಕ್ತ ಕುಟುಂಬಗಳು ಜಾಸ್ತಿ ಆಗ್ತಾ ಇದ್ದಾವೆ. ಇನ್ನು ಕೈಗಾರೀಕರಣ ಅಂತಕ್ಕಂಥದ್ದಿಂದಲೂ ಕೂಡ ಏನಾಗ್ತಾ ಇದೆ ಅಂತಂದರೆ ಜಾಸ್ತಿ ಆಗ್ತಾ ಇದ್ದಾವೆ. ನಗರೀಕರಣ ಇರ್ಬೋದು, ಆಮೇಲೆ ಪ್ರಜಾಸತ್ತಾತ್ಮಕ ಒಂದು ತತ್ವಗಳಿಂದ ಏನಾಗ್ತಾ ಇದೆ ಅಂತಂದ್ರೆ ವಿಭಕ್ತ ಕುಟುಂಬಗಳು ಜಾಸ್ತಿ ಆಗ್ತಾ ಇದ್ದಾವೆ. ಇದಿಷ್ಟು ಏನಂತಂದ್ರೆ ಕುಟುಂಬ ಅಂತಕ್ಕಂಥ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳು. ಇನ್ನು ಕೊನೆಯದಾಗಿ ಏನಂತಂದ್ರೆ ಈ ಒಂದು ವಿಡಿಯೋನ.